ಅದನ್ನ ಉಲ್ಲಂಘನೆ, ಸಾರಿ, DC ಹಾಗೂ SP ಇಬ್ಬರೂ ಸಹ ಮೈಕ್ರೋ ಫೈನಾನ್ಸ್ ಕಂಪನಿಗಳ ಪ್ರತಿನಿಧಿಗಳನ್ನ ಕರೆದು ಅವರಿಗೆ ಕಟ್ಟೆಚ್ಚರವನ್ನ ಕೊಡಬೇಕು. RBIನ ಗೈಡ್ ಲೈನ್ಸ್ ಅನ್ನ ಉಲ್ಲಂಘನೆ ಮಾಡಿ ಅತಿರೇಕದ ಸಾಲ ಮರುಪಾವತಿ ಕ್ರಮಗಳನ್ನ ಕೈಗೊಂಡ್ರೆ ಅವ್ರ ಮೇಲೆ ನಾವು ಕೇಸು ದಾಖಲು ಮಾಡ್ತೇವೆ ಅನ್ನುವಂತಹದನ್ನ ಈ ವಾರದಲ್ಲೇ ಈ ಕೆಲಸ ಮಾಡಬೇಕು. ಹಾಗೂ ಮುಖ್ಯಮಂತ್ರಿಗಳ ಸೂಚನೆ ಹಿನ್ನೆಲೆಯಲ್ಲಿ ಯಾರಾದ್ರೂ ಅತಿರೇಕದ ಸಾಲ ವಸೂಲಾತಿಯನ್ನ ಮಾಡಿದಲ್ಲಿ ಅವ್ರ ಮೇಲೆ ಕ್ರಮವನ್ನು ಕೈಗೊಳ್ಳಬೇಕು ಅನ್ನುವಂತ ಮುಖ್ಯಮಂತ್ರಿಗಳ ಸೂಚನೆಯನ್ನ ಸ್ಪಷ್ಟವಾಗಿ ಹೇಳಿದ್ದೇನೆ. ಈ ವಾರದಲ್ಲೇ ಈ ಸಭೆ ಆಗ್ಬೇಕು ಅಂತಾನು ನಾನು ಹೇಳಿದ್ದೇನೆ. ಎರಡನೇದು, ಅವರು ಎದ್ವಾ ತದ್ವಾ ಸಾಲ ಕೊಡ್ತಾ ಇದ್ದಾರೆ. ಸಾಲ ಪಾಪ ಜನ ಕಷ್ಟಕ್ಕೆ ಬೇಕು ಅಂತೇಳಿ ಕೇಳ್ಕೊಂಡು ಬರ್ತಾರೆ. ಆದ್ರೆ ಇವರು ಅವ್ರಿಗೆ ಆ ಸಾಲ ತಗೊಳ್ಳೋ ಅಷ್ಟು ಸಾಮರ್ಥ್ಯ ಇದೆಯಾ, ಮರುಪಾವತಿ ಮಾಡುವ ಸಾಮರ್ಥ್ಯ ಇದೆಯಾ ಅನ್ನೋದನ್ನು ಕೂಡ ಲೆಕ್ಕ ನೋಡದೆ ಏನು ಸಾಲ ಕೊಡ್ತಾ ಇದ್ದಾರೆ. ಇದು ಕೂಡ ಸಮಸ್ಯೆಗೆ ಒಂದು ಮುಖ್ಯ ಕಾರಣ. ಹಾಗಾಗಿ ಆ ಕಂಪನಿಗಳಿಗೆ ಹೇಳ್ಬೇಕು, ಏನು ಅದಕ್ಕೂ ಸಹ ಸಂಬಂಧಪಟ್ಟ ಹಾಗೆ ಒಬ್ಬ ವ್ಯಕ್ತಿಗೆ 2 ಲಕ್ಷಕ್ಕಿಂತ ಹೆಚ್ಚಿಗೆ ಸಾಲ ಕೊಡಬಾರದು ಅನ್ನುವಂತಹದ್ದು ಒಂದು RBIನ ಗೈಡ್ ಲೈನ್ಸ್ ಇದೆ. ಸೊ ಇದನ್ನು ಕೂಡ ಅನುಸರಣೆ ಮಾಡಬೇಕು. ಯದ್ವಾ ತದ್ವಾ ಸಾಲ ತಗೊಳ್ಳೋರಿದ್ದಾರೆ ಅಂತೇಳಿ ಕೊಟ್ಟು ಅವರನ್ನ ಸಾಲದ ಸುಳಿಗೆ ಸಿಕ್ಕಿಸಿ ಮರುಪಾವತಿ ಮಾಡೋದಕ್ಕೆ ಆಗದೆ ಅವರು ಕಷ್ಟ ಅನುಭವಿಸ್ಬೇಕು. ಸಾಲ ಮರುಪಾವತಿ ಮಾಡ್ಲಿಲ್ಲ ಅಂತ ಹೇಳಿದ್ರೆ ನಾಳೆ ಮೈಕ್ರೋ ಫೈನಾನ್ಸ್ ಕಂಪನಿಗಳಿಗೂ ಕೂಡ ಭವಿಷ್ಯ ಅವರ ಅಸ್ತಿತ್ವಕ್ಕೆ ಸಮಸ್ಯೆ ಆಗುತ್ತೆ. ಸೊ ಇದನ್ನ ಈ ರೀತಿ ಬೇಜವಾಬ್ದಾರಿಯುತವಾಗಿ ಸಾಲಗಳನ್ನ ಕೊಡ್ತಕ್ಕಂತಹದನ್ನು ಕೂಡ ಆದಷ್ಟು ನಿಗ್ರಹ ಮಾಡಬೇಕು ಅನ್ನುವಂತಹದನ್ನು ನಾವು ಅವರಿಗೆ ಸಲಹೆಯನ್ನ ಕೊಟ್ಟಿದ್ದೇವೆ. ಹಾಗೆ ಇನ್ನು ಮತ್ತೊಂದು ವಿಷಯ ಇವತ್ತು ನಾವು ಚರ್ಚೆ ಮಾಡಿದ್ದು,
2 ಲಕ್ಷದ ಒಳಗಡೆ ಸಾಲ ಕೊಟ್ಟಿದ್ದಾರೆ.
ಆ ಒಬ್ಬ ವ್ಯಕ್ತಿಗೆ 2 ಲಕ್ಷ ಅಂತ ಒಂದ್ ಕಡೆ RBIನವ್ರದ್ದು ಗೈಡ್ಲೈನ್ಸ್ ಇದೆ. ಸೊ 2 ಲಕ್ಷದ ಮಿತಿ ಅಂತ. ಸೊ ಅದನ್ನ ಅನುಸರಣೆ ಮಾಡುವ ಹಾಗೆ ಕ್ರಮ ತಗೊಳ್ಬೇಕು, ಅವ್ರ ಮೇಲೆ ಒತ್ತಡ ತರಬೇಕು. ಇದರಲ್ಲಿ DCಗಳಿಗೆ ಏನು ಸೆಂಟ್ರಲ್ ಗವರ್ಮೆಂಟ್ ಯಾವ್ದು ಪವರ್ಸ್ ಕೊಟ್ಟಿಲ್ಲ. ಆದ್ರೂ ಕೂಡ ನೀವು ಇದನ್ನೆಲ್ಲ ಫಾಲೋ ಮಾಡ್ಲಿಲ್ಲ ಅಂದ್ರೆ ನಾವು ಬೇರೆ ಕಾನೂನುಗಳ ಪ್ರಕಾರ ನಿಮ್ ಮೇಲೆ ಕ್ರಮ ತಗೊಳ್ಬೇಕಾಗತ್ತೆ ಅನ್ನುವಷ್ಟು ಎಚ್ಚರಿಕೆಯನ್ನ ಕೊಡ್ಬೇಕು. ಇದನ್ನೆಲ್ಲ ಉಲ್ಲಂಘನೆ ಮಾಡಿದಾಗ ಕೇಸ್ ಹಾಕಕ್ಕೆ ನಮ್ಗೇನು RBIನವ್ರ ಪವರ್ಸ್ ಕೊಟ್ಟಿಲ್ಲ, ಸೆಂಟ್ರಲ್ ಗವರ್ಮೆಂಟ್ ಪವರ್ಸ್ ಕೊಟ್ಟಿಲ್ಲ ನಮ್ಗೆ. ಆದ್ರೂ ರಾಜ್ಯ ಸರ್ಕಾರ ನಾವು ಸುಮ್ಮನೆ ಕೂರ್ಲಿಕ್ಕೆ ಆಗೋದಿಲ್ಲ. ಇದೆಲ್ಲ ಅವ್ಯಾಹತವಾಗಿ ನಡೆಯುವಾಗ RBIನವರು ಸೆಂಟ್ರಲ್ ಗವರ್ಮೆಂಟ್ನವರು ಏನು ಮಾಡ್ತಾ ಇಲ್ಲ ಅಂತ ಹೇಳಿ ಇದೇ ಸ್ಥಿತಿ ಮುಂದುವರಿಲಿಕ್ಕೆ ಬಿಟ್ರೆ ಇನ್ನ ನಾಳೆ ದೊಡ್ಡ ಅನಾಹುತ ಆಗುತ್ತೆ. ನಾಳೆ ಒಂದೇ ಬಾರಿಗೆ ಇದೆಲ್ಲ ಈಗ ಸಾಲ ಮರುಪಾವತಿ ನಿಂತೋದ್ರೆ ಮೈಕ್ರೋ ಫೈನಾನ್ಸ್ ಕಂಪನಿಗಳು ಕೊಲ್ಯಾಪ್ಸ್ ಆಗ್ತವೆ. ಸೊ ಹಾಗಾಗಿ ಇವೆಲ್ಲ ಪರಿಣಾಮಗಳು ಜನಕ್ಕೂ ಇದೆ, ಮೈಕ್ರೋ ಫೈನಾನ್ಸ್ ಕಂಪನಿಗೂ ಇದೆ. ಇರೋದ್ರಿಂದ ನಾವು ಮಧ್ಯಪ್ರವೇಶ ಮಾಡಿ ಸ್ವಲ್ಪ ನಾವು ನಮ್ಮ ಜನರು ರಾಜ್ಯ ಸರ್ಕಾರಕ್ಕೆ ಪ್ರದತ್ತವಾದಂತಹ ಬೇರೆ ಬೇರೆ ಅಧಿಕಾರಗಳನ್ನ ಚಲಾವಣೆ ಮಾಡಿ ಇದನ್ನ ಸ್ವಲ್ಪ ರಿಸ್ಟ್ರೈನ್ ಮಾಡಬೇಕು ಅಂತ ನಾನು ಎಲ್ಲ ಡಿಸಿಗಳಿಗೆ ಸೂಚನೆಯನ್ನ ಕೊಟ್ಟಿದ್ದೇನೆ.